ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹಳೆ ಬಾಗಲಕೋಟೆ ನಗರದಲ್ಲಿ ಹಮಾಸ ಉಗ್ರರ ಭಾವಚಿತ್ರ ಹಾಕಿದ ಫ್ಲೆಕ್ಸ್ ವಿವಾದ ಇಬ್ಬರ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಹೇಳಿಕೆಯನ್ನ ನೀಡಿದ್ದಾರೆ. ಈದ್ ಮಿಲಾದ್ ಹಿನ್ನೆಲೆ ಆಕ್ಷೇಪಾರ್ಹ ಫ್ಲೆಕ್ಸ್ ಅಳವಡಿಸಿದ್ದ ಕೆಲವು ಕಿಡಿಗೇಡಿಗಳಾದ ಜಾಫರ್ ಹಮಾನ್ ಸಾಗರ್ ಹಾಗೂ ಇಸ್ಮಾಯಿಲ್ ಬಾಗೇವಾಡಿ ಎಂಬ ಇಬ್ಬರು ಯುವಕರ ಮೇಲೆ ಪ್ರಕರಣ ದಾಖಲಾಗಿದೆ. ಈ ಕುರಿತು ಹಿಂದೂ ಸಂಘಟನೆಯ ಮುಖಂಡ ನಾಗೇಶ್ ಅಂಬಿಗೇರ್ ಪ್ರಕರಣವನ್ನ ದಾಖಲಿಸಿದ್ದಾರೆ. ನಗರದ ಶಹರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣ ತನಿಖೆ ಮುಂದುವರಿಸಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸುತ್ತಿದ್ದು, ಮತ್ತೆ ಯಾರಾದರೂ ಇದರಲ್ಲಿ ಭಾಗಿಯಾಗಿದ್ದರೆ ಅವರ ವಿರುದ್ಧವೂ ಕ್ರಮವನ್ನ ಜರುಗಿಸುತ್ತೇವೆ ಎಂದು ಬಾಗಲಕೋಟೆ ಸಾರ್ವಜನಿಕರು ಶಾಂತಿಯನ್ನ ಕಾಪಾಡಬೇಕು, ಇದು ನಮ್ಮ ಕರ್ತವ್ಯ ಎಂದು ಪೊಲೀಸರು ತಿಳಿಸಿದ್ದಾರೆ. ವರದಿ ಎಚ್ಎಂ ಹವಾಲ್ದಾರ್, ಬಾಗಲಕೋಟೆ, ವಿವ ನ್ಯೂಸ್ ಕನ್ನಡ.
ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆ, ನಮ್ಮ ಬಾಗಲಕೋಟೆ ಟೌನಲ್ಲಿ ಈದ್ ಮಿಲಾದ್ ಪ್ರೊಸೆಷನ್ ನಡೆಯುವಾಗ ಒಂದು ಅಬ್ಜೆಕ್ಷನೇಬಲ್ ಫ್ಲೆಕ್ಸ್ ಅಂತ ಏ, ಹಾಕಿದ್ದಾರೆ ಅಂತ ನಿನ್ನೆ ರಾತ್ರಿ ಬಂದು ನಾಗೇಶ್ ಅಂಬಿಗೇರಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಬಾಗಲಕೋಟೆ ಟೌನ್ ಪೊಲೀಸ್ ಸ್ಟೇಷನಲ್ಲಿ. ಈ ಫ್ಲೆಕ್ಸ್ ಗುರುಪ್ರಸಾದ್ ಮೆಡಿಕಲ್ ಅಂಗಡಿ ಮುಂದೆ ಹಾಕಿದ್ರು. ಅದರಲ್ಲಿ ಕೆಲವು ಅಬ್ಜೆಕ್ಷನೇಬಲ್ ಕಂಟೆಂಟ್ ಇತ್ತು. ಅದ್ರ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಇಬ್ಬರು ಜನ ಮೇಲೆ, ಜಾಫರ್ ಹಮನ್ ಸಾಗರ್ ಮತ್ತು ಇಸ್ಮಾಯಿಲ್ ಬಾಗೇವಾಡಿ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ. Crime number ninety eight by two thousand twenty five B N S section three fifty three sub clause two ಅಲ್ಲಿ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಈಗಾಗಲೇ ನಾವು C C T V verify ಮಾಡ್ತಾ ಇದ್ದೀವಿ. ಇಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ರು ಎಲ್ಲರಿಗೆ ನಾವು ಆ, ಈ ಕೇಸಲ್ಲಿ ಮತ್ತು ಇನ್ವೆಸ್ಟಿಗೇಷನಲ್ಲಿ ಈ ಕೇಸಲ್ಲಿ ಸೇರಿಸ್ತಾ ಇದ್ದೀವಿ. ನನಗೆ ಏನು ಏನು ರಿಕ್ವೆಸ್ಟ್ ಇದೆ ಬಾಗಲಕೋಟೆ ಪಬ್ಲಿಕ್ ಕಡೆಯಿಂದ, ಇದು ನಾವು ಗಣಪತಿ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ತುಂಬ ಶಾಂತವಾಗಿ ಮುಗಿಸಿದ್ದೀವಿ. ಈ ಇಶ್ಯೂಗೆ ದೊಡ್ಡ ಮಾಡೋದು ಬೇಡ. ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಖಂಡಿತ ಅವ್ರ ಮೇಲೆ ನಾವು ಕಾನೂನು ಪ್ರಕಾರ ಏನು ಆ್ಯಕ್ಷನ್ ಆಗುತ್ತೆ ಆ್ಯಕ್ಷನ್ ತಗೋತಾ ಇದ್ದೀವಿ. Thank you.